ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 2025ರಲ್ಲಿ ನಡೀತಕ್ಕಂತಹ ಕೆಸೆಟ್ ಪರೀಕ್ಷೆಯ ಕುರಿತು ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳನ್ನು ಇಂದಿನ ದಿನ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ತಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರಿ ಫೆಬ್ರವರಿಯಲ್ಲಿ ನೋಟಿಫಿಕೇಷನ್ ಅಂತಕ್ಕಂಥದ್ದು ಹೊರಗೆ ಬರ್ತದೆ. ಅದೇ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದಕ್ಕೂ ಕೂಡ ಫೆಬ್ರವರಿಯಲ್ಲಿ ಅವಕಾಶ ಕೊಡ್ತಾರೆ. ನೆಕ್ಸ್ಟು ಆ ಒಂದು ಅಪ್ಲಿಕೇಶನನ್ನು ಸಲ್ಲಿಸಲು ಮಾರ್ಚ್ ಕೊನೆಯಾಗಿರ್ತದೆ. ಅದೇ ರೀತಿಯಾಗಿ ಒಂದು ಪರೀಕ್ಷೆ ಅಂತಕ್ಕಂಥದ್ದು ಏಪ್ರಿಲ್ ತಿಂಗಳಲ್ಲಿ ನಡೀತದೆ ಅಂಥೇಳಿ ಒಂದು ಟೆಂಟೇಟಿವ್ ಡೇಟನ್ನು ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ತೀರ. ಆಲ್ಮೋಸ್ಟ್ ಎಲ್ಲ ಟೆಲಿಗ್ರಾಮ್ ಮತ್ತು ಈ ವಾಟ್ಸಪ್ ಚಾನಲ್ಗಳಲ್ಲಿ ಹರಿದಾಡಿರ್ತಕ್ಕಂತಹ ತುಂಬ ಸುದ್ದಿಯಾಗಿರ್ತಕ್ಕಂತಹ ಒಂದು ಟೆಂಟೇಟಿವ್ ಡೇಟ್ ಇದಾಗಿತ್ತು. ಬಟ್ ಇವತ್ತಿನ ದಿನ ಅಲ್ಲಿರ್ತಕ್ಕಂತಹ KEA ಒಂದು ಆಫೀಸ್ಗೆ ನಾವು ಕರೆ ಮಾಡಿ ಕೇಳಿದಾಗ ಸೊ ಅವ್ರು ಕೊಟ್ಟಂತಹ ಮಾಹಿತಿ ಏನಾಗ್ತದೆ ಅಂತಂದರೆ, ಇವಾಗ 2024ರಲ್ಲಿ ಏನು ಕೆಸೆಟ್ ಕಾಲ್ಫರ್ಮ್ ಆಗಿತ್ತಲ್ಲ, ಸೊ ಅದರ ಒಂದು ಪ್ರೊಸೆಸನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಬಟ್ ನಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಅಂತಹ ಪ್ರಸ್ತಾವನೆಗಳು ನಮ್ಮ ಮುಂದೆ ಇರೋದಿಲ್ಲ ಅಂಥೇಳಿ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಂದರೆ ಮುಂದೆ ನಡೀತಕ್ಕಂತಹ ಒಂದು 2025ರ ಕೆಸೆಟ್ ಕುರಿತು KEA ಯಾವುದೇ ರೀತಿಯಾದಂತಹ ಒಂದು ಯೋಜನೆಯನ್ನು ಸಿದ್ಧಪಡಿಸಿಲ್ಲ. ಸೊ ಅದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಒಟ್ಟಾರೆ 3 ಬಾರಿ ಕೆಸೆಟ್ ಪರೀಕ್ಷೆಯನ್ನು ನಡೆಸೋದಕ್ಕೆ KEAದವರು ಒಂದು ಪರ್ಮಿಷನನ್ನು ಕೂಡ ತಗೊಂಡಿದ್ದಾರೆ. ಬಟ್ ಇವಾಗ ಆಲ್ಮೋಸ್ಟ್ 2 ಬಾರಿ ಕೆಸೆಟ್ ಪರೀಕ್ಷೆಯನ್ನು KEA ನಡೆಸಿದೆ. ಬಟ್ ಇನ್ನೂ ಉಳಿದಿರ್ತಕ್ಕಂತಹ ಒಂದು ಅವಕಾಶವನ್ನು ಆಲ್ಮೋಸ್ಟ್ ಈ ವರ್ಷದ ಕೊನೆಗಾದರೂ ನಡೆಸ್ಬೋದು, ಇಲ್ಲ ಅಂತಂದರೆ ಬರುವಂತಹ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಒಂದು ಮುಂದಿನ ಕೆಸೆಟ್ ಪರೀಕ್ಷೆ ಅಂತಕ್ಕಂಥದ್ದು ನಡೆಯುವಂತಹ ಸಾಧ್ಯತೆಗಳು ತುಂಬಾ ಇದೆ ಸ್ನೇಹಿತರೆ. ಸೊ ಅಲ್ಲಿರುವಂತಹ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಕೇಳಿದಾಗ ಅವ್ರು ಕೊಟ್ಟಂತಹ ಮಾಹಿತಿ ಏನು ಅನ್ನೋದನ್ನು ಸೊ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ತಾವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ಇದೇನಂತಂದರೆ ಈ ಬಾರಿಯ ಕೆಸೆಟ್ ಪರೀಕ್ಷೆ ಅಂತಕ್ಕಂಥದ್ದು ಯಾವಾಗ ನಡೀತದೆ ಅನ್ನೋದನ್ನು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಬಿಟ್ಕೊಡ್ತಾ ಇಲ್ಲ ಸ್ನೇಹಿತರೆ. ಸೊ ಅವ್ರ ಜೊತೆ ಮಾತಾಡಿರ್ತಕ್ಕಂತಹ ಒಂದು ಸಂಭಾಷಣೆಯನ್ನು ಕೂಡ ನೀವು ಕೇಳ್ಬೋದು. ಸೊ ಎಲ್ಲರೂ ಕೂಡ ಅದನ್ನು ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಸೊ ಧನ್ಯವಾದಗಳು.
ಹಲೋ, ನಮಸ್ತೆ ಸರ್, ಹೇಳಿ.
ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ.
ಸರ್, ಇದು ನೆಕ್ಸ್ಟು KSET exam ಯಾವಾಗ ಕಾಲ್ ಆಗುತ್ತೆ ಸರ್?
ಸರ್, ಇನ್ನೂ ನೋಟಿಫೈ ಮಾಡಿಲ್ಲ ಸರ್.
ಇನ್ನೂ ಇಲ್ವಾ ಸರ್?
ರೀಸೆಂಟಲ್ಲಿ ನೋಟಿಫೈ ಮಾಡ್ತಾರೆ, ಅವಾಗ ನೋಡಿ.
ಅಂದರೆ ಯಾವಾಗ ಆಗ್ಬೋದು sir expected?
ಸದ್ಯಕ್ಕೆ application Sir, suspected ಅಂತ ಯಾವುದೂ ಇನ್ಫಾರ್ಮೇಷನ್ ಇಲ್ಲ ಸರ್ ಸದ್ಯಕ್ಕೆ.
Okay.
ಇವಾಗ ತಾನೇ ವೆರಿಫಿಕೇಷನ್ ಮುಗಿದಿದೆ.
Okay okay sir.
Even ಅದು ಮುಗ್ದು ಒಂದು ವಾರನೂ ಆಗಿಲ್ಲ.
Okay sir.
ಹಾಂ ಸರ್. ನೋಟಿಫೈ ಮಾಡ್ತೀವಿ sir.
Okay. Okay okay sir, thank you sir.
Okay, ಹಾಂ.